ಅವ ಅನ್ಬೇ ಅಂದ ನಂತರ ನಿಮ್ಮವ್ವ ಆಗಿರ್ತಕ್ಕಂಥಕ್ಕೆ ಹೊಳಿ ಪರಮಾತ್ಮನಿಗೆ ಏನು ಕೊಟ್ರು?
ಹಾ ಹೌದೌದು.
ಹೌದಲ್ಲ?
ಹಾ
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರೆ ಇದಕ್ಕೆ ಉತ್ತರ ಕೊಡಬೇಕು.
ಹೌದು.
ಯಾಕಂದ್ರೆ ಹೇಳಿದ್ರ ಅವರು, ನಾವು ಕಲ್ಪದ ಬಗ್ಗೆ ಹೇಳೋಣ, ಅವರು ಕಲ್ಪದ ಬಗ್ಗೆ ಮಾತಾಡಿ ಹೋದ್ರು.
ಏನಂತ? ಹೌದು.
ಹದಿನೇಳು ಕಲ್ಪದೊಳಗ ಇವತ್ತು ನಮ್ಮ ದೇವಿ ಅದಾಳ ಅಂತ ಹೇಳಿದ್ರು ಅವರು.
ಹಾ ಹಾ
ನಾವು ಅಮಾವಾಸ್ಯೆ ಆದವ್ರ ಗಂಡ ಮಕ್ಕಳತ್ತ ಅಂದಿಲ್ರಿ ಹುಡುಗಿ ಹುಡುಗಿ
ಹಾ ಇದ್ರೊಳಗ ಬಾಳ ನಮೂನಿ ಐತಿ.
ಅಮಾವಾಸ್ಯೆ ಅಂದ್ರೆ ಗಂಡ ಅಂತೇಳಿ ಅಂದಿಲ್ಲ.
ಹಾ
ಮೊದಲು ನಾ ಹಾಡುವಂತ ಹಾಡ ಅರ್ಥ ಮಾಡ್ಕೋರಿ, ಮಾತಾಡುವಂತ ಮಾತು ಅರ್ಥ ಮಾಡ್ಕೋರಿ, ನಂತರ ಬಂದು ಮಾತಾಡ್ರಿ.
ಹೌದೌದು. ಕಿಲಿ ಬಾಳ ಪೈಟ್ ಐತಿ.
ನಾ ಏನ್ ಹೇಳೇನ್ ಕೇಳು.
ಏನಂತ?
ಮೂವತ್ತ ಕಲ್ಪದಾಗ ಬ್ರಹ್ಮ ದೇವ್ರದಾನ.
ಹಾ
ಮೂವತ್ತ ಕಲ್ಪಕ್ಕ ಬ್ರಹ್ಮ ದೇವರಿಗೆ ಒಂದು ಅಮಾವಾಸ್ಯೆ ಆಗೈತಿ.
ಆಗೈತಿ.
ಹದಿನೈದು ಕಲ್ಪಕ್ಕ ಬ್ರಹ್ಮ ದೇವರಿಗೆ ಒಂದೇ ಹುಣ್ಣಿಮೆ ಆಗೈತಿ.
ಹೌದ್
ಒಂದು ಕಲ್ಪ ಅಂದ್ರ ಐದು ಸಾವಿರ ವರ್ಷ.
ಹೌದು.
ಎಂತ ಮೂವತ್ತ ಕಲ್ಪದೊಳಗೆ ನಮ್ಮ ಬ್ರಹ್ಮ ದೇವ್ರ ಅದಾನು.
ಹಾ ಹಾ
ನಾ ಮಾತಾಡಿದ್ದು ಇದನ್ನ ಇವ್ರು ಹೇಳ್ರಿ.
ಹಿಂಗೈತಿ ನಮ್ಮ ಪಾಯಿಂಟ್.
ಅವ್ರು ನಿಮಿಷ ಆದವ್ರು ಅವ್ರೇತ, ಕಾಲ ಆದವ್ರು ಅವ್ರೇತ, ಎಲ್ಲ ಆದವ್ರು ಅವ್ರೇ.
ಇವ್ರೇನ್ ಹೇಳ್ರಪ್ಪ? ಹಾ ನಿಮಿಸುವ.
ಹಾ ರವಿವಾರ ದಿವಸ ಅಮಾಸೆ ಬತ್ತಂದ್ರ ಗಂಡ ಅಮಾಸೆ ಬತ್ತಂದ್ರು, ಉಳಕೇದ ಐದು ದಿವಸ ಆರು ದಿವಸ ಏನು ಉಳ್ದಾವ್ ನೋಡು, ಹಂಗಾರ ಅವು ಹೆಣ್ಣಿನ ಅಮಾವಾಸ್ಯೆ ಏನ ಅಂತ ಕೇಳ್ತಾರ ಅವ್ರು.
ಹಾ ಹೌದ್. ಹಾ ಹಾ ಹೌದ್ ಹೌದು.
ಹೌದಲ್ಲ?
ಕೇಳ್ಯಾರಪ್ಪ.
ಆರು ಅಮಾವಾಸ್ಯೆ ಸಹಿತ ಆ ಅಮಾವಾಸ್ಯೆಗೊಂದು ಬೆಲೆ ಬರಲಿಲ್ಲ.
ಹಾ
ಗಂಡ ಅಮಾವಾಸ್ಯೆ ಅಂತಂದ್ರ ಅದಕ್ಕೆ ಬರ್ಲಾರ್ದಂತ ಬೆಲೆ ಬಂದೈತಿ.
ಹೆಂಗೈತಿ ನೋಡತ್ರ ಪವಾಡ.
ಹೌದಲ್ಲ?
ಹಾ
ಬರೇ ಗಂಡ ಅಮಾವಾಸ್ಯೆ ಅಂತಂದ್ರ ಸಾಕ, ಮಾಡಬಾರ್ದಂತ ಕೆಲಸ ಎಲ್ಲ ಮಾಡ್ಲಾಕ ಹತ್ತೈತ ಅದು.
ಹೌದ್. ಹಸ್ತೈತಿ.
ನೀವು ಒಟ್ಟ ಮಾ ಚಂಚಲಿ ಮಾಯಕ್ಕೆ ಹೋಗುದಿಲ್ಲ ಅಂದ್ರೆ ಹೋಗತೈತದ.
ಅಲ್ಲಿ ಹೋಗಿ ಕಾಲು ಬಿದ್ದು ಬರ್ಬೇಕಾಗತ್ತಿ.
ಯಾಕಂದ್ರ ಆ ರವಿವಾರ ಅಂತಕ್ಕಂಥ ದಿವಸ ಏನಪ್ಪಾ ಅಂತ ಕೇಳಿದ್ರ ಗಂಡ ದೇವರಿಗೆ ಸೀಮಿತವಾಗಿರ್ತಕ್ಕಂಥ ವಾರ ಐತಿ.
ಯಾಕಪ್ಪ? ಹಾ ಹೌದ್.
ಹೌದಲ್ಲ?
ಹಾ ಏನಂತ?
ಕೇಳಿ ಇವತ್ತು ಹೇಳ್ತಾನೆ ನಿನಗ, ಎಲ್ಲ ನನ್ನಿಂದ ಹುಟ್ಟ್ಯಾವತ್ತ ಹೇಳ್ರಿ ನೀವು.
ಹಾ
ಇಲ್ಲಿ ನಾ ಹೇಳ್ತಾನೆ ಕೇಳಿ, ಏನು ಹುಟ್ಟ್ಯಾವತ್ತ ಹೇಳಿ.
ಏನಂತಪ್ಪ?
ವಾರಕ್ಕ ಏಳು ದಿವಸ ಅದಾವು.
ಹೌದು.
ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ.
ಅದಾವ.
ಸೃಷ್ಟಿಯ ಪೂರ್ವದಲ್ಲಿ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥವ ಲೋಕದ ಉದ್ಧಾರಕ್ಕಾಗಿ ಏಳು ವಾರಗಳನ್ನ ಸೃಷ್ಟಿ ಮಾಡಿ ಬಿಟ್ಟಾವ ಮೊಟ್ಟ ಮೊದಲು ನಮ್ಮ ಪರಮಾತ್ಮ.
ಹಾ ಹಾ ಹೌದ.
ಏಳು ವಾರ ಸೃಷ್ಟಿ ಮಾಡಿಬಿಟ್ಟವ ಪರಮಾತ್ಮ.
ನಮ್ಮಪ್ಪ.
ಈ ಭೂಮಿ ಮೇಲೆ ಹತ್ತು ದಿಕ್ಕದಾವ.
ಅದಾವ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ಆಕಾಶ ಮತ್ತು ಭೂಮಿ.
ಅಡಿಯೋ.
ಹತ್ತು ದಿಕ್ಕವನ್ನು ಸೃಷ್ಟಿ ಮಾಡಿ ಬಿಟ್ಟವ ನಮ್ಮಪ್ಪ ಪರಮಾತ್ಮ.
ಹೌದೌದು.
ನಾಲ್ಕು ಕಾಲದಾವ.
ಹಾ
ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ವಸಂತ ಕಾಲ.
ಅಡಿಯೋ.
ಇವು ಕಾಲ ಅಲ್ಲ, ನಡೆದಾಡೋ ಕಾಲ.
ಓ ಈ ಕಾಲ ಯಾವಪ್ಪ?
ಈ ಕಾಲ ಬ್ಯಾರೆ. ಈ ಮಳೆಗಾಲ ಬಂದೈತಲ್ಲ, ಈ ಕಾಲ ಇದು.
ಹಾ ಹಾ ಶುರುವಾಗಿತ್ತೆ ಈಗ.
ಹಾ ಈ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ವಸಂತ ಕಾಲ ಅಂತ ನಾಲ್ಕು ಕಾಲಗಳ ಅದಾವು.
ಹಾ ಹೌದು.
ನಾಲ್ಕು ಕಾಲಗಳನ್ನ ಸೃಷ್ಟಿ ಮಾಡಿ ಬಿಟ್ಟವ ನಮ್ಮಪ್ಪ ಪರಮಾತ್ಮ.
ಹಾ ಹಾ.
ಇಪ್ಪತ್ತೇಳು ನಕ್ಷತ್ರಗಳನ್ನ ಹುಟ್ಟಿಸಿದವ ನಮ್ಮಪ್ಪ ಪರಮಾತ್ಮ.
ಹೌದ್.
ಭೂಮಿ ಮ್ಯಾಲ ವಿದ್ಯುತ್ ಅಂತಕ್ಕ ತಯಾರು ಮಾಡಿಬಿಟ್ಟವ ನಮ್ಮಪ್ಪ ಪರಮಾತ್ಮ.
ಹೊಡ್ಯಾ.
ಸಿಡಿಲು ಹುಟ್ಟಿಸಿದವ ನಮ್ಮಪ್ಪ ಪರಮಾತ್ಮ.
ಜಾಡ್ಸ.
ಗುಡುಗು ಹುಟ್ಟಿಸಿದವ ನಮ್ಮಪ್ಪ ಪರಮಾತ್ಮ.
ಹೌದ್.
ನಕ್ಷತ್ರ ಹುಟ್ಟಿಸಿದವ ನಮ್ಮಪ್ಪ ಪರಮಾತ್ಮ.
ಹೌದು.
ಹಗಲಿ ಆಗ್ಬೇಕಾದ್ರ ಸೂರ್ಯ ಬರ್ತಾನ, ರಾತ್ರಿ ಆಗ್ಬೇಕಾದ್ರೆ ಚಂದ್ರ ಬರ್ತಾನೋ. ಹಗಲಿ ರಾತ್ರಿ ಅಂತಕ್ಕಂಥ ಹುಟ್ಟಿಸಿದವ ನಮ್ಮಪ್ಪ ಪರಮಾತ್ಮ.
ಹೌದು ಹುಲಿಯ.
ಹೌದಲ್ಲ?
ಹೆಂಗ ಬೆಕ್ಕ.
ಅದಕ್ಕ ವರ್ಷ ಅನ್ನತಕ್ಕಂಥದ್ದು ನಮ್ಮಿಂದ ಹುಟ್ಟೈತಿ, ಮಾಸ ನಮ್ಮಿಂದ ಹುಟ್ಟೈತಿ, ತಿಂಗಳು ನಮ್ಮಿಂದ ಹುಟ್ಟೈತಿ.
ಹಾ. ಹುಟ್ಟೈತಿ.
ಈ ಏನಪ್ಪಾ ಅಂತ ಕೇಳಿದ್ರ ಭೂಮಿ ಮ್ಯಾಲ ಇರ್ತಕ್ಕಂಥ ಪ್ರತಿಯೊಂದು ಎಲ್ಲಾ ಪರಮಾತ್ಮನಿಂದ ಏನಪ್ಪಾ ಅಂತ ಹುಟ್ಟಿ ಬಂದದ್ದು ಅದಾವ.
ಹಾ. ಹೌದ್.
ನೀನು ಒಂದೇ ಒಂದು ಮಾತು ಕೇಳ್ತಾನ, ಬಹಳ ಕೇಳಂಗಿಲ್ಲ.
ಏನ್ ಕೇಳುವ?
ಇವೆಲ್ಲ ಬೇಡ ಹೊಟ್ಟೆ.
ಹಾ.
ವಾರಕ್ಕೆ ಬೇಕಾಗಿರ್ತಕ್ಕಂಥ ಏಳು ವಾರಗಳ ಪರಮಾತ್ಮ ಮೊಟ್ಟ ಮೊದಲು ಸೃಷ್ಟಿಯ ಪೂರ್ವದಲ್ಲಿ ಸೃಷ್ಟಿ ಮಾಡಿಬಿಟ್ಟ.
ಹಾ ಹಾ. ಹೌದು.
ಏಳು ದಿವಸ ಹೊಟ್ಟೆ ನಮ್ಮ ಗಂಡ ದೇವ್ರ ಪೂಜೆ ಆಗೈತಿ.
ಹೌದು.
ಏಳು ದಿವಸ
ಗಂಡ ದೇವರ ಪೂಜೆ ಐತಿ.
ಸೋಮವಾರಕ್ಕಿಂತ ದೇವ್ರದ ಪೂಜೆ ಆಗೈತಿ, ಮಂಗಳವಾರಕ್ಕಿಂತ ದೇವ್ರದ ಪೂಜೆ ಆಗೈತಿ, ಬುಧವಾರಕ್ಕಿಂತ ದೇವ್ರದ ಪೂಜೆ ಆಗೈತಿ, ಗುರುವಾರಕ್ಕಿಂತ ದೇವ್ರದ ಪೂಜೆ ಆಗೈತಿ, ಶುಕ್ರವಾರ, ಶನಿವಾರ, ರವಿವಾರ, ಈ ವಾರಕ್ಕೆ ಏನು ಏಳು ದಿವಸ ನಾವು ನೋಡ, ಏಳು ದಿವಸ ಗಂಡ ದೇವರಗಳ ಪೂಜೆ ಆಗೈತಿ ಅಂತ ಪುರಾಣದೊಳಗೆ ಬರ್ದಿಟ್ಟಾರ.
ಹೌದ್. ಹಾ. ಹೌದು. ಏ
ನಿಮ್ಮನ್ನ ಒಂದ ಮಾತ ಕೇಳ್ತಾನ, ನೀವು ಐತಾರ ರವಿವಾರ ದಿವಸ ಒಂದ್ ಅಮಾಸೆ ಬಂತಂದ್ರ ಅದು ನಿಮ್ಮದು ಹತ್ತು ಉಳಿಕೆದು ನಮ್ಮ ಮೂವತ್ತಿರ್ ನೀವು.
ಏನತ್ತ? ಹಾ. ಹಾ ಹಾ.
ಏಳು ವಾರಗಳನ್ನ ನಿಮ್ಮ ದೇವಿ ಸೃಷ್ಟಿ ಮಾಡ್ಯಾಳೋ ಇಲ್ಲೋ?
ಹೌದ್.
ಮಾಡಿದ್ರ ಯಾವಾಗ ಮಾಡ್ಲು?
ಎಲ್ಲಿ ಉಳಿತು ಕೋಣ?
ಹೌದಲ್ಲ?
ಹಾ.
ಮಾಡಿದ್ರ ಯಾವಾಗ ಮಾಡ್ಲು?
ಯಾವಾಗ ಮಾಡ್ಲ?
ಯಾವಾಗ ರೊಟ್ಟಿ ಮಾಡುವಾಗ, ಕಸ ಹೊಡೆಯುವಾಗ, ಬಾಡಿ ತಿಕ್ಕುವಾಗ ಅಲ್ಲ.
ಆದ ಬೇಡ ಎತ್ತಿ.
ಹೌದಲ್ಲ?
ಹಾ.
ಯಾವಾಗ ಏನು ಸೃಷ್ಟಿಯ ಪೂರ್ವದಲ್ಲಿ ಮಾಡಿಳು, ಏನು ಸೃಷ್ಟಿ ಆದಿ ಒಳಗ ಮಾಡಿದಳು, ಏನ್ ನಿರಂಕಾರದೊಳಗ ಸೃಷ್ಟಿ ಮಾಡ್ಲು, ಏನು ಪ್ರಳಯದಾಗ ಸೃಷ್ಟಿ ಮಾಡಿದಳು?
ಹಾ. ಹೌದ್. ಏನು ಒಲಿ ಮುಂದೆ ಚಪಾತಿ ತಿಳುತ್ತ ಮಾಡ್ಲು ಶವಾಕ್ಕ ಚಪಾತಿ.
ಏನದ? ಹೌದಲ್ಲ?
ಹಾ.
ಅರ್ಥಕ ಮುಂದಿನ ಪಳೆ ಕೇಳು.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ ಪರಬ್ರಹ್ಮ ಆಗಿರ್ತಕ್ಕಂಥವ ಹೇಳಿ ಹೋಗಿ ಆಗಳಿ ಪಳೆಕ.
ಏನಪ್ಪ? ಹಾ ಹಾ.
ವಿಕಲ್ಪ ಶೂನ್ಯದೊಳಗ ಪರಮ ಪರಬ್ರಹ್ಮ ಇದ್ದ, ದೇವ ಕಲ್ಪದೊಳಗೆ ಏನಪ್ಪಾ ಅಂತಗೆ ಪರಬ್ರಹ್ಮ ಆಗಿರ್ತಕ್ಕಂಥವ ಇದ್ದ ಅಂತ ಹೇಳಿನ.
ಹೌದು. ಹೇಳಿದ್ರ.
ಅದಕ್ಕೆ ತೋಡಿಗೆ ತೋಡಿನಿ ಸರಜೋಡಿ ಕೆಲವೊಂದು ಏನಪ್ಪಾ ಅಂದ್ರೆ ನಮ್ಮನೆ ಕೇಳ್ತಾರ, ಒಂದು ಮಾತು ಹೇಳ್ರ ಅವರು.
ಹಾ. ಏನು ಕೇಳರು?
ಬ್ರಹ್ಮದೇವರು ಸೃಷ್ಟಿ ಮಾಡ್ಬೇಕಾರ ನಮ್ಮ ದೇವಿ ಸಹಾಯ ಇಲ್ಲದೆ ನಿಮ್ಮ ಬ್ರಹ್ಮದೇವ ಹೊಟ್ಟೆ ಸೃಷ್ಟಿ ಮಾಡಿಲ್ಲ ಅಂತ ಹೇಳ್ತಾರ ಅವ್ರು.
ಹಾ. ಹೌದೌದು.
ನಿನ್ನ ಕಡೆ ಸ್ಕಂದ ಪುರಾಣ ಭಾಗ ಎರಡ ಪೇಜ್ ನಂಬರ್ ಒಂದು ನೂರ ತೊಂಬತ್ತ್ ಮೂರ ಎತ್ತು ತೆಗೆದು ನೋಡಪ್ಪ, ಇರ್ಲಿಕ್ಕ ನನ್ನ ಕೇಳ.
ಅಡಿಯ. ಇರ್ಲಕ್ಕ ಚುಟ್ಕ ಮಾಮ ಅನ್ರಿ. ಚುಟ್ಕ ಮಾಮ.
ಅಯ್ಯ ಪೂರ ಮಾವನ ಅಂದಾರ ಆಗಳಣ.
ಹಾ, ಈ ಊರಿಗೆ ಬಂದೋದಿ ಅಂದ್ರ.
ಹೌದಲ್ಲ?
ಹಾ.
ಅದಕ್ಕೆ ಪ್ರಸವನ ನೋಡಿ, ಇವತ್ತಿನ ದಿವಸ ಬ್ರಹ್ಮದೇವರಾಗಿರ್ತಕ್ಕಂಥ ಯಾರ ಸಹಾಯ ಇಲ್ಲಲ್ಲ ಇರ್ಲಾರ್ದೆ ಏನಪ್ಪಾ ಅಂತ ಕೇಳಿದಾಗ ಇಡೀ ಜಗತ್ತವನ್ನೆಲ್ಲ ಸೃಷ್ಟಿ ಮಾಡಿದ ಬ್ರಹ್ಮದೇವರದನ.
ಏನ್ ಹೇಳುದು? ಹಾ. ಹಾ ಹಾ. ಹೌದು.
ಈ ಭೂಮಿ ಮೇಲೆ ಇರ್ತಕ್ಕ ಮಾನಸ ಪುತ್ರರಿಂದ ಏನಪ್ಪಾ ಅಂತ ಕೇಳಿದ್ರ ಮಾನಸ ಪುತ್ರರಿಂದ ಬ್ರಹ್ಮದೇವರಿಗೆ ಕಶ್ಯಪ ಅಂತಕ್ಕಂಥ ಮಾನಸ ಋಷಿ ಹುಟ್ಟಿ ಬಂದಿದ್ದ.
ಹೌದು.
ಕಶ್ಯಪನಿಂದ ಏನಪ್ಪಾ ಅಂತ ಮನು ಅಂತಕ್ಕಂಥ ವ್ಯಕ್ತಿ ಹುಟ್ಟಿ ಈ ಮಾನವ ಕುಲ ಹುಟ್ಟಬೇಕಾರ ನಮ್ಮ ಬ್ರಹ್ಮದೇವರ ವಂಶದಿಂದ ಮಾನವ ಕುಲ ಹುಟ್ಟೈತಿ.
ಹಾ. ಹೌದು.
ಹೌದಲ್ಲ?
ಹಾ.
ಈಗ ಸದ್ಯಕ್ಕೆ ಯಕ್ಷರು ಹುಟ್ಟಬೇಕಾರ, ದೇವತೆಗಳು ಹುಟ್ಟಬೇಕಾರ, ಕಿನ್ನರು ಹುಟ್ಟಬೇಕಾರ, ಕೆಂಪು ಪುರುಷರು ಹುಟ್ಟಬೇಕಾರ, ಎಲ್ಲಾರು ಏನಪ್ಪಾ ಅಂತ ಕೇಳಿದ್ರ ನಮ್ಮ ದೇವರಿಂದನೇ ಹುಟ್ಟಿ ಬಂದವ್ರು ಅದಾರ.
ಹತ್ ಹೊಟ್ಟೆತ್ತಿ
ಈಗ ಸದ್ಯಕ್ಕೆ ಭೂಮಿ ಮೇಲೆ ಅಜರಾಮರ ಉಳ್ಕೊಂಡಾರ.
ನಡತಪ್ಪ.
ಹೌದಲ್ಲ?
ಹಾ.
ನಿಮ್ಮ ಸರಸ್ವತ ದೇವಿ ಸಂಪರ್ಕ ಹೊಟ್ಟೆ ನಮ್ಮ ಅಪ್ಪನಿಗೆ ಆಗಿಲ್ಲ ಅಂತಕ್ಕಂಥ ಮಾತ ಸರಜೋಡಿ ಕಲಾವಂತರಿಗೆ ಹೇಳಿ ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಿಕ ವಜ್ಜಾಗುವಂತ ಅವಶ್ಯಕತೆ ಏನೂ ಇಲ್ಲ.
ಆಹಾ. ಹೇಳಿ. ಬ್ಯಾಡ್ರಿಪ್ಪ. ಆಹಾ.
ಹೌದಲ್ಲ?
ಹೌದು.
ಒಂದು ಮಾತು ಹೇಳ್ಯಾರ ಅವ್ರು, ಹೆಣ್ಮಕ್ಳು ಹೇಳಿದಂಗೆ ಕೇಳುವಂತ ಗಂಡ ಮಕ್ಕಳು ನೀವಾದ ನಿಮಗೆ ಏನು ಅನ್ಬೇಕು ಅಂದ್ರ ಅವ್ರು.
ಏನತ್ತ? ಏ
ನೋಡು, ಸ್ಕಂದ ಪುರಾಣ ಭಾಗ ಮೂರೊಳಗೆ ಬರೆದಿಟ್ಟಾರ.
ಹಾ. ಹಂಗ್ಯಾಂಗೋಯಪ್ಪ, ನಾ ತಂದು ಹೆಣ್ಣು ನಾ ಹೇಳ್ದ ಕೇಳ್ಬೇಕಾಗತ್ತಿ.
ಇಲ್ಲಿ ಕೇಳ ಪ್ರಸವನ, ಹೆಣ್ಣಿನ ಹಿರ್ತನಲ್ಲತ್ತ, ಕ್ವಾನಿನ ಗಳೆ ಅಲ್ಲತ್ತ.
ಹಾ. ಏನು ಹೆಣ್ಣಿನ ಹಿಡ್ತಾನಲ್ಲ, ಕೋಣಿನ ಕಡೆ ಅಲ್ಲ.
ಯಾವತ್ತಿದ್ರು ಗಳೆ ಹುಡುದನ, ಯಾವತ್ತಿದ್ರು ಏನಪ್ಪಾ ಅಂತ ಗಳೆ ಹುಡುದು ಯಾವ್ದೈತಿ ಅದೇ ಗಳೆ ಹುಡ್ಬೇಕ.
ಹಾ. ಹೌದು.
ಹೌದಲ್ಲ?
ಹಾ.
ಹಿರ್ತನ ಯಾರು ಮಾಡ್ತಾರ ನೋಡ, ಅವರೇ ಹಿರ್ತನ ಮಾಡ್ಬೇಕು.
ಆಹಾ, ನಮ್ಮ ಶಂಕರ್ ಹಿಡ್ತಾನ ಮಾಡ್ತಾನೆ, ಇವ ಮಾಡ್ಬೇಕ.
ಯಾಕೆ ಈ ಮಾತಂದ್ರೆ ಹೇಳ್ತಾನೆ ಕೇಳ.
ಯಾಕೆಪ್ಪ? ಹಾ.
ನೋಡು, ಹಿಂದಕ್ಕ ಕಾಶಿ ಪಟ್ಟಣದೊಳಗ ಯಾರಪ್ಪ ಅಂತ ಕೇಳಿದ್ರ ದಿವೋದಾಸ್ ಅಂತಕ್ಕಂತ ರಾಜನ ಶ್ರಾಪ.
ಹಾ. ಏನು? ಹೌದು.
ಎಲ್ಲಪ್ಪ ಅಂತ ಕೇಳಿದ್ರ ದಿವೋದಾಸ್ ಅಂತಕ್ಕಂತ ರಾಜ ಆಗಿರ್ತಕ್ಕಂಥವ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ವಾರಣಾಸಿ ಕ್ಷೇತ್ರವನ್ನ ಆಳ್ತಿದ್ದ.
ಹೌದು. ಏನ್ ಮಾಡಿದ? ಹಾ ಹಾ.
ಎಷ್ಟು ವರ್ಷ ಆಳಿದಪ್ಪ ಅಂತ ಕೇಳಿದ್ರ ಎಂಬತ್ತೈದು ಸಾವಿರ ವರ್ಷ ಆಳಿದ್ದ.
ಹೌದ್.
ಎಷ್ಟು ವರ್ಷ?
ಎಂಬತ್ತೈದು ಸಾವಿರ ವರ್ಷ.
ಎಂಬತ್ತೈದು ಸಾವಿರ ವರ್ಷ ದಿವೋದಾಸ ರಾಜ ಕಾಶಿ ಪಟ್ಟಣ ಆಳಿದ್ದ.
ಹೌದ್.
ಹೌದಲ್ಲ?
ಹಾ.
ಆವಾಗ ಕಾಶಿ ಪಟ್ಟಣ ಆಳುವಂತ ಸಂದರ್ಭದೊಳಗ ಈ ಭೂಮಿ ಮ್ಯಾಲ ಏನಪ್ಪಾ ಅಂತ ಕೇಳಿದ್ರ ತುಡುಗು ಮಾಡವ್ರು ಇದ್ರಕ್ಕಿಲ್ಲ, ಕಳ್ತನ ಮಾಡವ್ರು ಇದ್ರಕ್ಕಿಲ್ಲ, ಸುಳ್ಳು ಹೇಳವ್ರು ಇದ್ರಕ್ಕಿಲ್ಲ,
ಏನಾಗಿತ್ತು? ಹಾ ಹಾ. ಹೊಡಿಯು. ಇಂತಕ್ಕೂ ಇದ್ರಿಕ್ಕಿಲ್ಲ.
ಬಂಜತನದಿಂದ ಬಳ್ಳುವಂತ ಹೆಣ್ಮಕ್ಳು ಇದ್ರಕ್ಕಿಲ್ಲ.
ಹಾ.
ಅಂತ ಧರ್ಮದಿಂದ ದಿವೋದಾಸ ರಾಜ ಎಂಬತ್ತೈದು ಸಾವಿರ ವರ್ಷ ಏನ ಕಾಶಿ ಪಟ್ಟಣವನ್ನು ಆಳಿದ.
ಹೌದ್. ಏನಾಗಿತ್ತಪ್ಪ? ಹಾ.
ಆ ಸಮಯಕ್ಕೆ ಏನಪ್ಪಾ ಅಂತ ಕೇಳಿದ್ರ ಕಾಶಿ ಪಟ್ಟಣದೊಳಗ ಹೆಂಗಪ್ಪ ಅಂತ ಕೊಂಡಿಲ್ ಅಂತಕ್ಕಂಥವನ ಕನಸಿನೊಳಗ ಬಂದ.
ಏನಾಯ್ತು? ಹಾ. ಬಂದು.
ಯಾರಪ್ಪ ಅಂತ ಕೇಳಿದ ಗಣಪತಿ ಆಗಿರ್ತಕ್ಕಂಥ ಕಾಶಿ ಪಟ್ಟಣದ ಗಣಪತಿ ಗುಡಿ ಕಟ್ಟಿಸ್ಬೇಕಂತ ಹೇಳಿದ.
ಹೌದು.
ಅವಾಗ ಕೊಂಡಿಲ್ ಅಂತಕ್ಕಂಥ ಬಂದ ದಿವೋದಾಸ ರಾಜ ಹೇಳ್ತಾನ ಮಾತ.
ಏನಂತ ಹೇಳಿದ?
ಏನ್ ಹೇಳ್ತಾನಪ್ಪ ಅಂತ ಕೇಳಿದ್ರ ನಿನ್ನ ಪಟ್ಟಣದೊಳಗ ಒಂದು ಗಣಪತಿ ಗುಡಿ ಕಟ್ಟಿಸ್ಬೇಕು ಅಂತ ಹೇಳ್ದ.
ಹಾ ಹಾ.
ಅವಾಗ ದಿವೋದಾಸ ರಾಜ ಆಗಿರ್ತಕ್ಕಂಥ ಗಣಪತಿ ಗುಡಿ ಕಟ್ಟಿಸಿಬಿಟ್ಟ.
ಹೌದ್.
ಗಣಪತಿ ಗುಡಿ ಕಟ್ಟಿಸಿಬಿಟ್ಟ. ಗಣಪತಿ ಬೇಡಿದವರಿಗೆ ಬೇಕಾದ್ದು ಕೊಡ್ಲಕತ್ತ.
ಕೊಟ್ಟಾನ.
ದಿವೋದಾಸ ರಾಜ ಆಗಿರ್ತಕ್ಕಂಥ ಗಣಪತಿ ಕಟ್ಟಿಸಿದ ಗುಡಿ ಕಟ್ಟಿಸಿದವನಿಗೆ ಮಕ್ಕಳವನ್ನ ಕೊಡ್ಲಿಲ್ಲ.
ಹಾ. ಹೌದು.
ಯಾಕಂದ್ರೆ ಹರಕೆ ಹನ್ನೆರಡು ವರ್ಷ ಇರ್ತದೆ ಪ್ರಸೋನ.
ಹಾ.
ಇವತ್ತ ಮಾಯಕ್ಕೆ ದುಡ್ಕೊಂಡ್ರೆ ನಾಳೆ ಏನಾರು ಬೇಕಂದ್ರೆ ಕೊಡಕ್ ಸಾಧ್ಯ ಇಲ್ಲ.
ಹಂಗಂಗ ಆಗುದಿಲ್ಲಪ್ಪ.
ಹೌದಲ್ಲ?
ಹಾ.
ಯಾವತ್ತೂ ಸಿಟ್ಟಿನ ಕೈಯಾಗ ನಾವು ಸಿಗಬಾರ್ದು, ಸಿಟ್ಟಿನ ಕೈಯಾಗ ಸಿಗಬಾರ್ದು.
ಹಾ. ಹೌದು. ಸಿಗಬಾರ್ದಪ್ಪ.
ತಾಳೆ ಯಾಕಪ್ಪ ಅಂತಂದ್ರೆ ತಾಳ್ಮೆ ಅನ್ನತಕ್ಕ ಮನುಷ್ಯಾಗ ಬಹಳ ದೊಡ್ಡದೈತಿ.
ಆಹಾ, ಎಟ್ಟು ತಾತನ ಅಟ್ಟು ಬಾತನ.
ಯಾರು ತಾಳ್ತಾರ ನೋಡು ಅವ್ರು ಬಹಳ ತರತ್ತ.
ಹೌದು.
ಹೌದಲ್ಲ?
ಹಾ.
ಎಂದಕ್ಕೆ ಏನಾಗಿದ್ದಪ್ಪ ಅಂತ ಕೇಳಿದ್ರ ದೇವದಾಸ ರಾಜ ಆಗಿರ್ತಕ್ಕಂಥ ಸಿಟ್ಟಿನ ಕೈಯಾಗ ತನ್ನ ಮನಸ್ಸನ್ನ ಕೊಟ್ಟು ಏನ್ ಮಾಡಿದಪ್ಪ ಅಂತ ಗಣಪತಿ ಗುಡಿಯನ್ನು ಕಿತ್ತ ಹೋಗದು ಬಿಟ್ಟ.
ಏನಾಗಿತ್ತು? ಹಾ. ಉಗಿದು ಬಿಟ್ಟ.
ಅವಾಗ ಗಣಪತಿ ಆಗಿರ್ತಕ್ಕ ಕಾಶಿ ಪಟ್ಟಣಕ್ಕೆ ಶ್ರಾಪ ಕೊಟ್ಟ.
ಏನತ್ತ?
ಇದು ಹನ್ನೆರಡು ವರ್ಷ ಸ್ಮಶಾನ ಆಗಿ ಬೀಳಲಿ ಅಂತೇಳಿ ಶ್ರಾಪ ಕೊಟ್ಟ.
ಹಾ. ಹೌದು.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ ಕಾಶಿ ಪಟ್ಟಣ ಸ್ಮಶಾನ ಆಗಿ ಬಿತ್ತು.
ಹೌದು.
ಶಿವ ಪಾರ್ವತಿ ಸಂಚಾರ ಮಾಡ್ಕೋತ ಕಾಶಿ ಪಟ್ಟಣದೊಳಗೆ ಬಂದು ಇಳ್ಕೊಂಡ್ರು.
ಹೌದು.
ಕಾಶಿ ಪಟ್ಟಣ ಬಂದು ಇಳ್ಕೊತಾಳು ಪಾರ್ವತಿ ಅಂತಾಳ ಪರಮಾತ್ಮಗ, ಎಂತ ಕೈಲಾಸ ಆಗಿರ್ತಕ್ಕಂಥ ವೈಕುಂಠ ಲೋಕದೊಳಗೆ ಪರಮಾತ್ಮ ನಾನಾ ನೀನ ಇದ್ದು ಎಂತ ಸ್ಮಶಾನಕ್ಕೆ ನನ್ನ ಕರ್ಕೊಂಡು ಬಂದು ಒಂದು ಕ್ಷಣ ಅಂದ ನಂಗೆ ನಿಲ್ಲಕ್ಕಾಗೋಲ್ಲ, ನಾ ಹೊಕ್ಕನಂದಳಿಕೆ.
ಏನಂತ? ಹಾ. ಹೌದು. ನಾ ಇಲ್ಲಿ ನಿಲ್ಲುವುದರಿಂದ ಅಲ್ಲಿಗೆ ಹೋಗ್ಕಣ ಅದಕ್ಕೆ.
ಅವಾಗ ಪರಮಾತ್ಮ ಹೇಳ್ತಾನ, ಹೆಣ್ಣಿನ ಮಾತ ಕೇಳುವುದಟ್ಟೆ ಕೇಳಬೇಕು, ಹೆಣ್ಣಿನ ಹಿರ್ತನಲ್ಲತ್ತ ಕ್ವಾನಿನ ಗಳೆ ಅಲ್ಲತ್ತ, ನಿನ್ನ ಮಾತ ನಾ ಕೇಳಂಗಿಲ್ಲ ಪಾರ್ವತಿ ದೇವಿ.
ಏನಂತ? ಆಹಾ. ಹೌದು.
ನಿನ್ನ ಮಾತು ಕೇಳಿ ನಾವು ವೈಕುಂಠಕ್ಕೆ ಬನ್ನಿ ಅಂದ್ರ ಈಗ ಸದ್ಯಕ್ಕೆ ಇದು ಸ್ಮಶಾನ ಆಗಿ ಸೂರ್ಯ ಚಂದ್ರ ಇರೋ ತನಕ ಕಾಶಿ ಪಟ್ಟಣ ಉಳ್ಕೋತೈತಿ.
ಹಾ. ಹೌದು.
ಹೌದಲ್ಲ?
ಹಾ.
ಈ ಕಾಶಿ ಪಟ್ಟಣ ಯಾವತ್ತಿದು ಕೈಲಾಸವಾಸ ಆಗ್ಬೇಕಾಗಿತ್ತಂದ್ರ ನೀ ಹೋಗುವಂತಕ್ಕಿದ್ರ ಹೋಗು, ನಾ ಇವತ್ತು ಮತ್ತೆ ಕಾಶಿ ಪಟ್ಟಣದೊಳಗೆ ಉಳ್ಕೊಂಡ ಕಲಿಯುಗದೊಳಗಿರ್ತಕ್ಕಂಥ ಪ್ರತಿಯೊಬ್ಬ ಮಾನವರಿಗೆ ಕೈಲಾಸ ಅಂತಕ್ಕಂಥದ್ದು ಕಲಿಯುಗದೊಳಗೆ ಯಾವುದಾರು ಇತ್ತಪ್ಪ ಅಂತಂದ್ರೆ ಅದನ್ನ ಕೈಲಾಸ ಮಾಡ್ತಾನ ಕಾಶಿ ಕ್ಷೇತ್ರ ಅಂದ ಪರಮಾತ್ಮ.
ಹೌದ್. ಹಾ. ಹೌದು. ಹೌದು. ಹೌದು.
ನೋಡಿ, ಈಗ ಸದ್ಯಕ್ಕೆ ನಮ್ಮ ಊರಾಗ ಮಾಯಕ್ಕನ ಗುಡಿ ಐತಿ, ಬೀರಪ್ಪನ ಗುಡಿ ಐತಿ, ಮಾಲಾಪ್ಪನ ಗುಡಿ ಐತಿ, ಎಲ್ಲಾ ದೇವರ ಗುಡಿ ಇದ್ರು ಎಷ್ಟೋ ಖರ್ಚು ಮಾಡ್ಕೊಂಡು ಕ್ರೂಜರ್ ಮಾಡ್ಕೊಂಡು ಕಾಶಿಗೆ ಹೋಗ್ತೀವಿ ನಾವು.
ಅತ್ತೆ. ಹಾ. ಹೊಕ್ಕುರಪ್ಪ.
ಯಾಕೆ ಹೋಗ್ಬೇಕು?
ಯಾಕೆ ಹೋಗ್ಬೇಕು ಕಾಶಿಗನ?
ನಾವು ಮಾಡಿರ್ತಕ್ಕಂಥ ಕರ್ಮ, ನಾವು ಮಾಡಿರ್ತಕ್ಕಂಥ ಪಾಪ ನಶಿಸಿ ಹೋಗ್ಬೇಕೈತಂದ್ರ ಕಾಶಿ ಪಟ್ಟಣದೊಳಗೆ ಬರೀ ಕಾಲಿಟ್ರ ಸಾಕು, ನಾವು ಮಾಡಿದ ಪಾಪ ನಶಿಸಿ ಹೋಗ್ತೈತೆ ಅಂತ ಬರ್ದಿಟ್ಟಾರ.
ಆಹಾ. ಹೌದಾ?
ಯಾಕೆ ನಶಿಸಿ ಹೋಗ್ತೈತೆ ಅಂದ್ರ ಸಾಕ್ಷಾತ್ ಶಿವ ಪರಮಾತ್ಮ ಆಗಿರ್ತಕ್ಕಂಥವ ಈ ಸದ್ಯಕ್ಕೆ ನೆಲೆ ನಿಂತಿರುವಂತ ಸ್ಥಾನ ಯಾವ್ದಪ್ಪ ಅಂತ ಕೇಳಿದ್ರೆ ಕಾಶಿ ಪಟ್ಟಣ.
ಯಾಕಪ್ಪ? ಹಾ. ಹೌದ್.
ಹೌದಲ್ಲ?
ಹಾ.
ಅದಕ್ಕೆ ನಿಮ್ಮ ಹೆಣ್ಣಿನ ಮಾತು ಕೇಳುವಂತ ಗಂಡ ಮಕ್ಕಳು ನಾವು ಅಲ್ಲ, ನಾವು ಅಲ್ಲ.
ನಾವಲ್ಲ. ಹಾ.
ಹೌದಲ್ಲ?
ಹೌದ್.
ಅದಕ್ಕಾಗಿ ಇವತ್ತಿನ ದಿವಸ ಸರಜೋಡಿ ಹಾಡುವಂತ ಕಲಾವಿದರು ಬಹಳ ಶಾಣ್ಯರದಾರಂತಕ್ಕಂಥ ಮಾತ ಕೂಡಿರ್ತಕ್ಕಂಥ ದೈವಕ್ಕೆ ಹೇಳಿ ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ಯಾಡೇ ಯಾಡ್ ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡು.
ಹೌದ್. ಹೇಳಿ. ಹೇಳಿ. ಹಾಡಿ. ಚಾನ್ಸ್ ಕೊಟ್ಟು ಬಿಡ್ನಪ್ಪ.
ನಾನು ಅಂತ ಸೌಂಡ್ ಇಡಪ್ಪ ಇದನ್ನ.